ಇದ್ದೀನಿ ಬಂಧುಗಳೇ. ಕಲಬುರಗಿಯಿಂದ ಅವತ್ತು ಓಡೋಡಿ ಬಂದಾಗ ಈ ನಾಡಿನೊಳಗೆ ಇದ್ದಂತ ಅಸಹಜ ಸಾವುಗಳ ಸಂಖ್ಯೆ ಕಣ್ಮುಂದೆ ಬಂತು. ಇಲ್ಲಿ ಟ್ರಸ್ಟಿನವರು ಒಂದು ದೊಡ್ಡ ಮಾಹಿತಿಯನ್ನ, ನಾಗರಿಕ ಟ್ರಸ್ಟ್ನವರು ಮಾಹಿತಿ ಹಕ್ಕು ಕಾಯ್ದೆ ಅಡಿ ಒಳಗೆ ತೆಗೆದಿದ್ದನ್ನ ಎದುರಿಟ್ಕೊಂಡು ನೋಡಿದೆವು. ಅಸಹಜ ಸಾವುಗಳ ಪಟ್ಟಿ, ಎಷ್ಟು ಅಸಹಜ ಸಾವುಗಳ ಪಟ್ಟಿ ಅದು, ಅದ್ರಲ್ಲಿ ಇರೋ ಹೆಸರುಗಳು ಯಾವುವು ಅಂತ ನಾವು ನೋಡ್ತಾ ಹೋದಂಗೆಲ್ಲ ನನ್ನ ನಾಡಿನವರ ಹೆಸರು ಇದಾವ ಅದರಲ್ಲಿ, ಯಲ್ಲಪ್ಪ, ಕಲ್ಲಮ್ಮ, ಬಸಪ್ಪ, ಸಂಗಪ್ಪನ ಹೆಸರುಗಳು ಇದಾವ ಅದರಲ್ಲಿ. ದೇವರನ್ನ ಬಯಸಿ ಬಂದವರಿಗೆ ಸಾವು ಕಾಡಿತು, ಸಾವು ತಂದವರು ಯಾರು? ನನ್ನೂರು ಬಸವ ಕಲ್ಯಾಣ, ಅಣ್ಣ ಬಸವಣ್ಣ, ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಹಡಪದ ಅಪ್ಪಣ್ಣ, ಅಕ್ಕ ಮಹಾದೇವಿ, ಸತ್ಯಕ್ಕ, ಲಿಂಬಕ್ಕಿಯರ ನಾಡು ನನ್ನ ಬಸವ ಕಲ್ಯಾಣ. ಆ ಕಲ್ಯಾಣಕ್ಕೆ ಬಂದಂತವ್ರು ಯಾರೂ ಸಾಯ್ಲಿಲ್ಲ. ಇಲ್ಲಿ ಬಂದಂತವ್ರು ಯಾಕೆ ಹೆಣವಾದ್ರು, ಯಾಕೆ ಇಲ್ಲಿ ಕೊಲೆಯಾದ್ರು? ಇದಕ್ಕೆ ಉತ್ತರ ಬೇಕು, ಉತ್ತರ ಬೇಕು. ಪೊಲೀಸ್ ಡಿಪಾರ್ಟ್ಮೆಂಟಿನ ಬಂಧುಗಳು ಇಲ್ಲಿ ಖಂಡಿತ ಇದ್ದಿರ್ತೀವಿ. ನಾವು ಹೇಳ್ತೀವಿ, ಅವತ್ತಿನ ದಿನ soujanya ಪ್ರಕರಣದ ತನಿಖೆಯ ಸಂದರ್ಭದಲ್ಲಿ ತನಿಖೆಯನ್ನ ದಿಕ್ ತಪ್ಪಿಸಿದವರು ಅಧಿಕಾರಿಗಳು ಯಾರು, ಯಾರು ಅದನ್ನ ಪೋಸ್ಟ್ ಮಾರ್ಟಮ್ ಮಾಡಿದವರು, ರಿಪೋರ್ಟ್ ಏನ್ ಬಂತು, ಯಾಕೆ ಇವತ್ತು ಇಡೀ soujanya ಪ್ರಕರಣವನ್ನ ಸಾಕ್ಷಿ ಇರ್ಲಾರದ ರೀತಿಯಲ್ಲಿ ಮಾಡಿದ್ರು? ಈ ನಿಗೂಢತೆಯ ಒಳಗಿನ ಪ್ರಶ್ನೆಗಳಿಗೆ ನಮ್ಗೆ ಉತ್ತರ ಬೇಕು, ಉತ್ತರ ಬೇಕು. ಉತ್ತರ ಕೇಳಿ ನಾವಿಲ್ಲಿ ಬಂದಿದೀವಿ, ಇಲ್ಲಿ ಬಂದಿದೀವಿ. ಅಲ್ಲೆಲ್ಲೋ ಕಲಬುರಗಿ ಜಿಲ್ಲೆಯ ಕೊಡಳ್ಳಿ ಅನ್ನುವಂತಹ, ದೇವಂತಿಗೆ ಅನ್ನುವಂಥ ಹಳ್ಳಿಯಲ್ಲಿ ಕಳೆದ ತಿಂಗಳೇ 9-10 ವರ್ಷದ ಮಗು, 11 ವರ್ಷದ ಮಗುವಿನ ಮೇಲೆ ಅತ್ಯಾಚಾರ ನಡೀತು, ಕೊಲೆ ಮಾಡಿದ್ರು, ದೊಡ್ಡ ಹೋರಾಟ ನಡೀತು. ಯಾರೊಬ್ರು ಅಲ್ಲಿ ಬಂದು ನೀವ್ ಯಾಕೆ ಹೋರಾಟ ನಡೆಸ್ತೀರಿ, ಷಡ್ಯಂತ್ರ ಮಾಡ್ತಾ ಇದ್ದೀರಿ, ಪ್ರಶ್ನೆ ಕೇಳಬೇಡ್ರಿ ಅಂತ ನಮ್ಗೆ ಯಾರು ಹೇಳಲಿಲ್ಲ. ನಮ್ಮ ಕಲಬುರಗಿಯಲ್ಲಿ ಹೋರಾಟ ಮಾಡಿ ಆರೋಪಿಯನ್ನ ಬಂಧನ ಮಾಡಿದ್ರು. ಇವತ್ತು ಸರಿಯಾದ ರೀತಿಯಲ್ಲಿ ತನಿಖೆ ನಡೆಸ್ತಾ ಇದ್ದಾರೆ. ಇಲ್ಲಿ ಯಾಕೆ ನಡೀಲಿಲ್ಲ soujanya ಪ್ರಕರಣದ ತನಿಖೆ? ನಮ್ಗೆ ಉತ್ತರ ಬೇಕು. ವೇದವಲ್ಲಿ ಪ್ರಕರಣ ಏನಾಯ್ತು? ನಮ್ಗೆ ಉತ್ತರ ಬೇಕು. ವೇದವಲ್ಲಿ ಯಾರು? ನಮ್ಮ ಬಿಸಿಲು ನಾಡಿನ ಹೈದರಾಬಾದ್ ಕರ್ನಾಟಕದ ಡಾಕ್ಟರ್ ಒಬ್ರು ಇಲ್ಲಿ ಬಂದು ವೇದವಲ್ಲಿಯನ್ನ ಮದುವೆಯಾದ ಅಂತರ್ಜಾತಿ ವಿವಾಹ ಆಗುವಂತ ವೈದ್ಯರವರು ಅವ್ರ ಮನೆಗೆ ಹೋದಾಗ ಇಡೀ ಪ್ರಕರಣವನ್ನ ನಮ್ಗೆ ವಿವರಣೆ ಮಾಡಿ ಹೇಳಿದ್ರು. ಇವತ್ತಿಲ್ಲ ಡಾಕ್ಟ್ರು, ಅವ್ರು ಮರಣ ಹೊಂದಿದಾರ. ಅದು ಪ್ರಶ್ನೆ ಏನು? ವೇದವಲ್ಲಿ ಮತ್ತು ಅನೇಕ ದೊಡ್ಡ ಪ್ರಮಾಣದಲ್ಲಿ ನಡೆದಂತ ಅಸಹಜ ಸಾವುಗಳಿಗೆ ಎಲ್ಲದಕ್ಕೂ ನಮ್ಗೆ ಉತ್ತರ ಬೇಕು ಬಂಧುಗಳೇ, ಉತ್ತರ ಬೇಕು. ಆ ಕಾರಣಕ್ಕಾಗಿ ಇವತ್ತಿನ ದಿನ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಏನ್ ಆಗ್ರಹ ಮಾಡ್ತಾ ಇದ್ದೀವಿ? ಮಣಿಪುರದಲ್ಲಿ ಬತ್ತಲೆ ಮೆರವಣಿಗೆ ಆಗಿದ್ದಾಗ ಮೌನ ಹೊಂದಿದ ನೀವು ನಮ್ಮ soujanya, ನಮ್ಮ ಮಗಳಿಗೆ ನ್ಯಾಯ ಕೊಡ್ಲಿಲ್ಲ ಅನ್ನೋದು ಇವತ್ತು ಸಾಬೀತಾಗಿದೆ. ಇವತ್ತು ತಪ್ಪ್ಯಾರದು? ತಪ್ಪು CBI ಯಾರ ಅಡಿಯಲ್ಲಿರುವಂತ ಸಂಸ್ಥೆ ಅದು? ಕೇಂದ್ರ ಸರ್ಕಾರದ ಅಡಿಯಲ್ಲಿ ಇರುವಂತ ಸಂಸ್ಥೆ. ಸೊ ಆ ಸಂಸ್ಥೆ ಇವತ್ತು ಒಬ್ಬ ಸಂತೋಷ್ ರಾವ್ ಅನ್ನುವಂಥವನಿಗೆ ಅರೆಸ್ಟ್ ಮಾಡಿದ ದಿನ 17 ಸಂಘಟನೆಗಳು ಬೆಂಗಳೂರಿನೊಳಗ ಸತತ ಹೋರಾಟ ಮಾಡ್ತಾ ಇದ್ರು. ಅವ್ರು ಹೇಳಿದ್ರು, ಜನವಾದಿ ಮಹಿಳಾ ಸಂಘಟನೆ ಹೇಳಿತ್ತವತ್ತು. ಏನ್ ಹೇಳಿತ್ತು? ನೀವು ನಿಜವಾದ ಆರೋಪಿಯನ್ನ ಬಂಧನ ಮಾಡಿಲ್ಲ. ನಾವು ಅವತ್ತೇ ಹೇಳಿದೆವು, 11 ವರ್ಷ ತರುವಾಯ ಸಿಬಿಐನವರು ಈತ ತಪ್ಪೇ ಮಾಡಿಲ್ಲ ಅಂತ ಬಿಟ್ರು. ಮಾನವ ಹಕ್ಕುಗಳ ಆಯೋಗ ಏನ್ ಮಾಡ್ತಾ ಇದೆ ಇಲ್ಲಿ? ಈ ದೇಶದಲ್ಲಿ ಇದೇನಾ? ಒಂದು ಸಣ್ಣ ಹಸುವಿಗೆ ಏನಾದ್ರೂ ಆದ್ರೂ ಹೋ ಅಂತ ಎದ್ದು ಬರ್ತಾರಲ್ಲ. 11 ವರ್ಷ ಒಬ್ಬ ಮನುಷ್ಯನನ್ನ ಒಳಗೆ ಇಟ್ಕೊಂಡಿದೀವಿ, ಹಿಂಸೆ ಮಾಡಿದೀವಿ, ಆತನ ಕುಟುಂಬ ವಿಘಟನೆ ಆಯ್ತು. ಯಾರು ಹೊಣೆ ಇದಕ್ಕೆ? ಯಾರು ಹೊಣೆ? ಮಾತೆತ್ತಿದ್ರೆ ನೀವು ಓ ನೀವು ನಮ್ಮ ಮೇಲೆ ಬರಬೇಡ್ರಿ ಅಂತ ಮಾತಾಡ್ತಿರಲ್ಲ, ಏನ್ ಅರ್ಥ ಇದು? ಬಹಳ ಜನ ಹೇಳ್ತಾರೆ, ಎಲ್ಲಿಂದ ಇದು ಆರಂಭ ಆಯ್ತು? ಸೌಜನ್ಯಳ ಅತ್ಯಾಚಾರ ಕೊಲೆಯ ನಂತರ ಜನ ಪ್ರಶ್ನೆ ಮಾಡ್ಲಿಕ್ಕೆ ಶುರು ಮಾಡಿದಾರ. ಅದಕ್ಕೂ ಮೊದಲು ಎಷ್ಟೊಂದು ಕೊಲೆ ಸಾವುಗಳ ಆದ್ವಲ್ಲ, ಅವತ್ತು ನೀವ್ ಯಾಕೆ ನಿನ್ನೆ ನಡೆಸಿದಂತ ಹೋರಾಟ ನಡೆಸಲಿಲ್ಲ? ಯಾಕೆ ನಡೆಸಲಿಲ್ಲ? ನಿಮ್ಮ ಒಳಗಡೆ ನಿಜವಾಗಲೂ ಹೆಣ್ಣು ಮಗಳು, ಜನ್ಮ ಕೊಡುವ ಹೆಣ್ಣು ಮಗಳು, ನಮ್ಮ ತಾಯಿ ಅಂತಕಿ ಎಷ್ಟೋ ಜನ ಭಕ್ತಿಗಾಗಿ ಇಲ್ಲಿ ಬಂದವರು ಯಾಕೆ ಸಾವಿಗೀಡಾದ್ರು? ಇದು ತಪ್ಪು. ಪೊಲೀಸ್ ಸ್ಟೇಷನ್ ಇದೆ ನಮ್ಮಲ್ಲಿ, ಕಾನೂನಿದೆ ನಮ್ಮಲ್ಲಿ, ಸಂವಿಧಾನ ಇದೆ ನಮ್ಮಲ್ಲಿ, ನಾವು ಅದರ ಪ್ರಕಾರ ನ್ಯಾಯ ಕೊಡಬೇಕು, ಅದಕ್ಕಾಗಿ ಹೋರಾಟ ಮಾಡಬೇಕು ಅಂತ ಯಾಕೆ ಅನ್ನಿಸಲಿಲ್ಲ? ಈ ಪ್ರಶ್ನೆ ಎಲ್ಲರೂ ಮಾಡ್ಬೇಕಲ್ಲ. soujanya ಪ್ರಕರಣ ಇವತ್ತು ಬರ್ತಾ ಹೋದಂಗೆ ಇಡೀ ನಾಡಿನಾದ್ಯಂತ ಜನ ಇಲ್ಲಿ ಬರ್ತಾ ಹೋದಂಗೆಲ್ಲ ಆವಾಗ ಒಬ್ಬೊಬ್ರೆ ಒಬ್ಬೊಬ್ರೆ ಓ ನಾವು ಪ್ರಶ್ನೆ ಕೇಳದಿದ್ರ ನಾಳೆ ನಾವು ನಮಗೂ ಜನ ಏನು ಅನ್ಬೋದು ಅಂತನಾ, ಅಥವಾ ನೀವೇ ಸೌಜನ್ಯಳಿಗೆ ನ್ಯಾಯ ಸಿಗಬೇಕಾಗಿದ್ದನ್ನ ದಿಕ್ ತಪ್ಪಿಸುವ ಸಲುವಾಗಿ ಷಡ್ಯಂತ್ರ ಮಾಡ್ತಾ ಇದ್ದೀರಾ ಅಂತ ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ. ಮಾಡ್ಬೇಕಾ ಮಾಡಬಾರ್ದ? ಪ್ರಶ್ನೆ ಮಾಡ್ಬೇಕಾ ಮಾಡಬಾರ್ದ? ಇದು ಮಾತಾಡುವ ಯುಗ, ಇದು ಮೌನದ ಯುಗ ಅಲ್ಲ. ನೀವು ಬೆದರಿಸಬಹುದು ನಮ್ಮನ್ನ. ಜನ್ನಿಯವರಿಲ್ಲ ಹಾಡು ಹೇಳಿದ್ರು, ಯಾರಿಗೆ ಬಂತು ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ? ಇದ್ದವರ ಗೆದ್ದವರ ಕದ್ದವರ ಮನೆಗೆ ಬಂತು 47ರ ಸ್ವಾತಂತ್ರ್ಯ. ಅತ್ಯಾಚಾರ ದೌರ್ಜನ್ಯಗಳ ನಡೆಸಿಯೂ ಸಹಿತ ಬಹಳ ದೊಡ್ಡ ಸರ್ವಾಧಿಕಾರಿಯ ಕಬಂದ ಬಾಹುವಿನ ಒಳಗೆ ಮುಚ್ಚಿಟ್ಕೊಂಡು ಬಚಾವಾಗುವಂತವರಿಗೆ ಬಂತು ಸ್ವಾತಂತ್ರ್ಯ. ಸೌಜನ್ಯಳಿಗೆ ಬರಲಿಲ್ಲ ಸ್ವಾತಂತ್ರ್ಯ, ವೇದವಲ್ಲಿಗೆ ಬರಲಿಲ್ಲ ಸ್ವಾತಂತ್ರ್ಯ, ಅಸಹಜ ಸಾವುಗಳಿಗೆ ಸಿಗಲಿಲ್ಲ ಸ್ವಾತಂತ್ರ್ಯ. ನಮ್ಮೆಲ್ಲರ ಮೌನಗಳನ್ನ ಒಡೆದು ಪ್ರಶ್ನೆ ಮಾಡಲಿಕ್ಕೆ ಬೇಕಾದಂತ ತಾಕತ್ತು ಮಾತ್ರ ಆ ಸ್ವಾತಂತ್ರ್ಯ ನಾವು ಉಳಿಸ್ಕೊಂಡಿದೀವಿ. ಅದಕ್ಕಾಗಿ ಯಾವತ್ತೂ ಈ ಸ್ವಾತಂತ್ರ್ಯವನ್ನ ನಾವು ಕಳ್ಕೊಳ್ಳೋದಿಲ್ಲ ಬಂಧುಗಳೇ. ನನ್ನ ಕೊನೆಯ ಮಾತಿಗೆ ನಾನು ಬರ್ತಾ ಇದ್ದೀನಿ. ಕೊನೆಯ ಮಾತಿಗೆ, ಸೌಜನ್ಯಳ ಪ್ರಕರಣದಲ್ಲಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಅವರು ಡೈವರ್ಟ್ ಮಾಡ್ಬೇಕಂತಾರೆ ಕೆಲವು ಜನ. ಏನ್ ಡೈವರ್ಟ್? ಹಿಂಗೆ ಇವರನ್ನ ಕೇಳ್ರಿ ಅವರನ್ನ ಕೇಳ್ರಿ ಅಂತ. ನಾವು ಕೇಳೋದು ಸಿಬಿಐ ತನಿಖೆಯನ್ನ ಮಾಡಿ ಅವತ್ ನೀವು ಯಾರನ್ನ ಅರೆಸ್ಟ್ ಮಾಡಿದ್ರು ಅದು ವಿಫಲ ಯಾಕಾಯ್ತು?
ಸಂತೋಷ್ ರಾವ್ ಆರೋಪಿ ಅಲ್ಲ ಅಂತ ತೀರ್ಪು ಆಯ್ತು. ಹಾಗಿದ್ರೆ ಯಾರಾದ್ರೂ ಸೌಜನ್ಯನ ಅತ್ಯಾಚಾರ ಕೊಲೆ ಮಾಡಿದವ್ರು ಇದ್ದೇ ಇದ್ದಾರಲ್ಲ, ಯಾರು? ನಿರ್ಭಯದಿಂದ ಪತ್ತೆ ಹಚ್ಚಿ, ನಿಷ್ಪಕ್ಷಪಾತದಿಂದ ಪತ್ತೆ ಹಚ್ಚಿ, ಯಾರ ಆಮಿಷ ದಬ್ಬಾಳಿಕೆಗೂ ಒಳಗಾಗ್ಲಾರ್ದೇನೆ ಪತ್ತೆ ಹಚ್ಚಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಯಾರಾದ್ರೂ ಕೊಲೆ ಮಾಡಿದಾರ, ಯಾರಾದ್ರೂ ಅದ್ರಲ್ಲಿ ಇದ್ದೇ ಇದ್ದಾರ, ಒಬ್ರಿದಾರ, ಮೂವರಿದಾರ, ನಾಲ್ಕು ಜನ ಇದ್ದಾರ, ಪತ್ತೆ ಹಚ್ಚಿರಿ ಅನ್ನೋದನ್ನ ನಾವಿವತ್ತು ಆಗ್ರಹ ಮಾಡ್ತಾ ಇದ್ದೀವಿ.